ಎಲ್ರಿಗೂ ನಮಸ್ಕಾರ. ಉತ್ತರ ಕನ್ನಡ ಎಲ್ಲ ಮುಳುಗೋಗ್ಬಿಡ್ತು ಅನ್ಕೊಂಡು ಅನಿಸ್ತಾ ಇದೆ. ಯಾಕಂತಂದ್ರೆ ಇಷ್ಟು ದಿನ ನಾವು ಮಾಡಿರೋ ವಿಡಿಯೋಗೂ ಒಂದು ಜನ ಹೇಳಿದ್ರೆ ಸುಳ್ಳು ಅನ್ಕೊಂಡು, ಇಲ್ಲಿ ನೋಡಿ ಇವಾಗ ಗೊತ್ತಾಗ್ತದೆ ನಿಮ್ಗೆಲ್ಲ ಕ್ಲಿಯರ್ ಆಗಿ ತೋರಿಸ್ಬಿಡ್ತೀನಿ. ಎಲ್ಲ ಊರು ಪೂರ್ತಿ ಮುಳುಗೋಗ್ಬಿಡ್ತು ನಮ್ದು. ಹೊಲ ಗದ್ದೆ ಎಲ್ಲ ಎಲ್ಲ ಕೊಚ್ಕೊಂಡು ಹೋಗ್ಬಿಡ್ತು. ಇಲ್ಲಿ ನೋಡಿ ಕಂಪ್ಲೀಟ್ ಆಗಿ ಎಲ್ಲ ನೀರಿಂದನೇ ಮುಚ್ಕೊಂಡ್ಬಿಟ್ಟಿದೆ. ಈ ಕಡೆಗೆ ನೋಡಿದ್ರೆ ನೀರು ಹರ್ಕೊಂಡು ಹೋಗ್ತಾ ಇದೆ. ಈ ದೊಡ್ಡ ದೊಡ್ಡ ಕಟ್ಟಿಗೆಗಳು ಎಲ್ಲ ಬಂದ್ಬಿಟ್ಟು ನೀರು ಹೋಗೋ ದಾರಿಲಿ ಸಿಕ್ಕಾಕೊಂಡಿದ್ದಾವೆ. ಇದು ಇಲ್ಲಿಯ ಜನರ ಜೀವನ ವ್ಯವಸ್ಥೆ ಈ ಥರ ಆಗಿದೆ, ಅವ್ಯವಸ್ಥೆ. ಎಲ್ಲರೂ ಸಂಬಂಧಪಟ್ಟವ್ರು ನೋಡಬೇಕು ಈ ಹಳ್ಳಿಗಳಲ್ಲೆಲ್ಲ ಯಾವ ಥರ ಕಷ್ಟ ಆಗ್ತಾ ಇದೆ ಅಂದ್ಕೊಂಡು. ಆಲ್ರೆಡಿ ಎಷ್ಟು ದಿನ ಬರೀ ಮಳೆನೇ ಇತ್ತು, ಬಟ್ ಇವತ್ತಿಂದ ಈ ಗಾಳಿ ಸ್ಟಾರ್ಟ್ ಆಗಿದೆ. ಅದು ಒಂದೇ ಬೇಜಾರು. ಸುಮಾರಿಷ್ಟು ಅಡಿಕೆ ಮರ ಎಲ್ಲ ಬಿದ್ದೋಗ್ಬಿಡ್ತು. ಈ ತೋಟದ ಮಧ್ಯದಲ್ಲಿ ಮನೆ ಇರೋರಿಗೆಲ್ಲ ಭಾಳ ಡೇಂಜರು. ಅದಕ್ಕೆ ದಯವಿಟ್ಟು ಯಾರು ಅಷ್ಟೊಂದು ಹೊರಗಡೆ ಬಂದು ಕೂತ್ಕೋಬೇಡಿ. ಯಾಕಂದ್ರೆ ತೋಟದ ಮಧ್ಯದಲ್ಲೇ ಮನೆ ಇರ್ತದಲ್ಲ, ಸೊ ಎಷ್ಟೊತ್ತಿಗೆ ಯಾವ ಮರ ಮುರಿದು ಬೀಳ್ತದೆ ಅನ್ಕೊಂಡು ಗೊತ್ತಾಗೋದಿಲ್ಲ. ನಮ್ಮ ಮನೇಲಿ ಎರಡು ಮರ ಮುರಿದು ಬಿಡ್ತೀವಿ ಇವತ್ತು. ಇಲ್ಲಿ ನೋಡಿ, ದಾರಿ ಯಾವ್ದು ಅನ್ಕೊಂಡೇ ಕಾಣೋದಿಲ್ಲ, ಅಷ್ಟೊಂದು ನೀರು ಹೋಗ್ತಾ ಇದೆ ಇಲ್ಲಿ. ಅಲ್ಲಿ ಒಬ್ರು ನೋಡಿ ನೀರು ಬಿಡಿಸ್ಕೊಡ್ತಾ ಇದ್ದಾರೆ, ಬಟ್ ಆ ನೀರಲ್ಲಿ ಅವ್ರ ಚಪ್ಪಲಿನೇ ಕಳ್ಕೊಂಡ್ಬಿಟ್ರು ಪಾಪ. ನೋಡಿ ಇಲ್ಲಿ ನೀರು ನೋಡಿದ್ರೇನೆ ಭಯ ಆಗುತ್ತೆ, ದಾರಿ ಯಾವ್ದು ಅನ್ಕೊಂಡೇ ಗೊತ್ತಾಗ್ತಾ ಇಲ್ಲ ಇಲ್ಲಿ. ಇಲ್ಲಿ ನೋಡಿ ಕಟ್ಟಿಗೆ ತುಂಡೆಲ್ಲ ಬಂದ್ಕೊಂಡು ನೀರಲ್ಲಿ ಬಳ್ಕೊಂಬಂದು ಇಲ್ಲಿ ಬಿದ್ದಿದ್ದಾವೆ. ಇದು ನಿನ್ನೆ ರಾತ್ರಿ ಆಗಿರುವಂಥದ್ದು ಇದು. ಬಟ್ ಇಲ್ಲಿದ್ದು ಒಂದು ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ನೀರು ಅಲ್ಲೇ ನಿಂತ್ಕೊಳ್ಳೋದಿಲ್ಲ, ಇಲ್ಲಿಂದ ನೇರವಾಗಿ ಹರಿದೋಗ್ಬಿಡ್ತದೆ ಕೆಳಗಡೆಗೆ. ಇದು ಸೀದಾ ಹಳ್ಳಕ್ಕೆ ಹೋಗಿ ಸೇರ್ಬಿಟ್ಟು ಅಲ್ಲಿಂದ ಸಮುದ್ರಕ್ಕೆ ಹೋಗ್ಬಿಡ್ತದೆ. ಇದು ಒಂದೇ ಇಲ್ಲಿ ಪ್ಲಸ್ ಅಲ್ಲಿ. ಅಬ್ಬಾಬಾ, ಇಲ್ಲಿ ತುಂಬಾ ಗುಂಡಿ ಇದೆ ಅನ್ಸ್ತದೆ ನೋಡಿ. ಇಲ್ಲಿ ಸಿಕ್ಕಾಪಟ್ಟೆ ಗುಂಡಿ ಇದೆ ಇಲ್ಲಿ. ಮುಂದ್ಗಡೆ ಹೊಲ ಗದ್ದೆ ಎಲ್ಲ ತೋರಿಸ್ತೀನಿ ನಿಮ್ಗೆ.
ಯಾವ ಥರ ಪರಿಸ್ಥಿತಿ ಆಗಿದೆ ಅಂದ್ಕೊಂಡು ನೋಡಿ, ಇಲ್ಲಿ ಯಾವ ಥರ ಬಂದು ಬಿದ್ದಿದ್ದಾವೆ ಅಂದ್ಕೊಂಡು. ಊರು ಒಂದು ಸಮುದ್ರ ಆಗ್ಬಿಟ್ಟಿದೆ ನೀರಲ್ಲಿ. ಇದೆಲ್ಲ ಬಂದ್ಬಿಟ್ಟು ಹೊಲ ಇದು. ಹೊಲದಲ್ಲಿ ಬೇಸಿಗೆಗಾಲದಲ್ಲೆಲ್ಲ ಮಕ್ಕಳು ಕ್ರಿಕೆಟ್ ಆಡೋ ಅಂತ ಒಂದು ಫೀಲ್ಡ್ ಇದು. ಇವಾಗ ನೋಡಿದ್ರೆ ಸಮುದ್ರ ಸಮುದ್ರ ಆಗ್ಬಿಟ್ಟಿದೆ ಇದು. ನೋಡಿ ಈ ಕಡೆಯಿಂದ ಯಾವ ಥರ ನೀರು ಬರ್ತಾ ಇದೆ ಅನ್ಕೊಂಡು. ಇದೆಲ್ಲ ಮೇಲ್ಗಡೆ ಆ ಬೆಟ್ಟದಲ್ಲಿ ಕಾಣ್ತಾ ಇದೆಯಲ್ಲ ಬೆಟ್ಟ, ಅಲ್ಲಿಂದ ಬರುವಂಥ ನೀರು ಇದು. ಸ್ವಲ್ಪ ಕಮ್ಮಿ ಆಯಿತು ಇವಾಗ ಮಳೆ, ಅದಕ್ಕೆ ನೀರು ಮೊದಲು ಬಿದ್ದಿರೋ ನೀರೇ ಇವಾಗ ಹರ್ಕೊಂಡು ಬರ್ತಾ ಇದ್ದಾವೆ. ನೀರಲ್ಲೆಲ್ಲರೂ ಬಿದ್ದರೆ ಕೆಳಗಡೆನೆ ಸೀದಾ. ಇದು ನಮ್ಮ ಉತ್ತರ ಕನ್ನಡ ಜಿಲ್ಲೆ ಹೊನ್ನಾವರ ತಾಲೂಕು ಹೊತ್ತಿಗೆಯ ಒಂದು ಪುಟ್ಟ ಗ್ರಾಮದ ಪರಿಸ್ಥಿತಿ. ಇಲ್ಲಿ ನೋಡಿ, ಇವ್ರ ಗೋಡೆ ಕುಸ್ಕೊಂಡು ಬಂದಿದೆ ನೀರು, ಗೋಡೆ ಒಳಗಡೆನೇ ಬರ್ತಾ ಇದೆ. ಈ ಗೋಡೆ ಕಾಂಪೌಂಡ್ ಗೋಡೆ ಇದೇ ತರ ಮಳೆ ಬಿದ್ದರೆ ಡಮಾರ್ ಆಗ್ಬಿಡುವಂತ ಚಾನ್ಸಸ್ ತುಂಬಾ ಇದೆ. ಇಲ್ಲ ಅನ್ಕೊಂಡು. ಬಟ್ ಪಕ್ಷಿಗಳಿಗೆ ಕಾಡು ಬಾತುಕೋಳಿ ಮತ್ತೆ ಒಂದು ಈ ಮಳೆಗಾಲದಲ್ಲಿ ಹಿಮಾಲಯ ಕಡೆಯಿಂದ ಕೆಲವೊಂದಿಷ್ಟು ಇದು ಬರ್ತವೆ ಪಕ್ಷಿಗಳು, ಅಲ್ಲಿದ್ದಾವೆ. ಅಯ್ಯಪ್ಪ, ಆ ಕಡೆಗೆ ಇದಾವೆ. ನಾವು ಹೋದ್ರೆ ಓಡೋಗ್ತದೆ ಅದು. ಅದಕ್ಕೆ ತುಂಬಾ ಒಳ್ಳೇದಿದೆ. ಮಳೆಗಾಲದಲ್ಲಿ ಇಲ್ಲೇ ಬಂದು ಕುತ್ಕೊಂಡಿರ್ತದೆ ನೋಡಿ. ಈ ತರ ನೀರು ಬರ್ತಾ ಇದೆ ಇಲ್ಲಿ. ಹೊಸ್ದಾಗಿ ಕಟ್ಟಿರೋ ಗೋಡೆ ಎಲ್ಲ ಹೋಗ್ಬಿಡ್ತಿದೆ. ಮುಂದೆ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ಹೋಯ್ತು ಗೋಡೆ ಎಲ್ಲ ಹೋಗಿದೆ ನೋಡಿ. ಮೇಲ್ಗಡೆ ಅಲ್ಲಿಂದ ಕಾಣ್ತಾವಲ್ಲ, ಅಲ್ಲಿಂದ ನೀರು ಬರ್ತದೆ ಸೀದಾ. ಮತ್ತೆ ಇಲ್ಲಿ ಯಾವುದಕ್ಕೂ ಒಂದು ಐಡಿಯಾ ಸಿಗೋದಿಲ್ಲ, ಯಾವಾಗ ಎಲ್ಲಿಂದ ಎಷ್ಟು ನೀರು ಬರ್ತದೆ ಅನ್ಕೊಂಡು. ಓಹೋ, ನಿಂತ್ಕೊಳಕ್ಕಾಗೋದಿಲ್ಲ ನೋಡಿ, ಅಷ್ಟು ನೀರು ಬರ್ತಾ ಇದೆ ಇಲ್ಲಿ. ಇದು ಸ್ವಲ್ಪ ಇಳಿಜಾರು ಪ್ರದೇಶ ಆಗಿರೋದ್ರಿಂದ ಇಲ್ಲಿ ತುಂಬಾ ತೊಂದರೆ ಇಲ್ಲಿ.
ಎಲ್ಲ ನಮ್ಮ ಊರಿನ ಪರಿಸ್ಥಿತಿ ಇದೇ ಥರ ಮಳೆ ಬೀಳ್ತಾರೆ. ಇವತ್ತಿಗೆ ಎಕ್ಸಾಕ್ಟ್ಲಿ 9 ದಿನ ಆಯ್ತು, 9 9th days ಇವತ್ತು ಕಂಟಿನ್ಯೂ ನಾನ್ ಸ್ಟಾಪ್ ಮಳೆ ಬರ್ತಾ ಇದೆ ಇಲ್ಲಿ. ನೋಡಿ, ಸ್ವಲ್ಪ ನೀರು ಇಲ್ಲದೆ ಇರೋ ಕಡೆ ಬಂದಿದ್ದೀನಿ ನಾನು. ಜೊತೆಗೆಲ್ಲ ನೋಡಿದ್ರೆ ಇಲ್ಲಿ ನೋಡಿ, ಎಲ್ಲ ಊರಿಗೆ ಊರೇ ಕೊಚ್ಕೊಂಡ್ ಬಂದ್ಬಿಟ್ಟಿದೆ ಇಲ್ಲಿ ಮೇಲ್ಗಡೆ. ಇದೆ ನೋಡಿ, ಇದು ಬೆಟ್ಟ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಕೊಡೆಯಿಂದ ಏನೂ ಗೊತ್ತಾಗೋದಿಲ್ಲ. ಇಲ್ಲಿ ನೋಡಿ, ಇದೆಲ್ಲ ಮೇಲ್ಗಡೆಯಿಂದ ಬರೋದು ಇದು ನೀರು. ಇಲ್ಲಿ ಕೊಡೆ ಹಿಡ್ಕೊಂಡೇ ವಿಡಿಯೋ ಮಾಡ್ಬೇಕು, ಅದೊಂದೇ ಪ್ರಾಬ್ಲಮ್. ಯಾಕಂತಾರೆ ಮೊಬೈಲೆಲ್ಲ ನೆಂದೋಗ್ಬಿಡ್ತವೆ. ಇಲ್ಲಿ ನೋಡಿ, ಇಲ್ಲಿ ಫುಲ್ ಮಂಜು ಈ ಗುಡ್ಡದಲ್ಲಿ. ಈಗ ಇನ್ನೂ ಮಳೆ ಬರುವಂಥ ತುಂಬ ಲಕ್ಷಣ ಇದೆ ಅನ್ಸುತ್ತೆ, ಇನ್ನೂ ಜಾಸ್ತಿ ಆಗುವಂಥದ್ದು. ಈ ಗೋಡೆ ಮಾತ್ರ ಕಂಪ್ಲೀಟಾಗಿ ಹೋಗ್ಬಿಡ್ತು. ಇಲ್ಲಿಷ್ಟು ಗೋಡೆ ಇದೆ ಕಾಣಿಸ್ತೀನಿ ನೋಡಿ, ನಿಮ್ಗೆ ತೋರಿಸ್ತೀನಿ. ಇದು ನೋಡಿ, ಇದೆಲ್ಲ ಕಂಪ್ಲೀಟ್ ಗೋಡೆನೇ ಅವ್ರದ್ದು, ಅಂದರೆ ಕಾಂಪೌಂಡ್ ಗೋಡೆ ಇದು. ಇದು ಬರೀ ಈ ಪ್ಲೇಸಿನ ಮಾತ್ರ, ನಾನು ಬರೀ ನಿಮ್ಗೆ ತೋರಿಸ್ತಾ ಇರೋದು ಇಲ್ಲೊಂದು 20-30 ಎಕರೆ ಇರ್ಬೋದು, ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ. ಮತ್ತೆ ಅಲ್ಲಿ ಮುಂದ್ಗಡೆ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಅಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದ್ಕೊಂಡು. ಆ ತೋಟ ಗದ್ದೆ ಗಿದ್ದೆ ಎಲ್ಲ ಅಲ್ಲಿ ತೊಳ್ಕೊಂಡು ಹೋಗ್ಬಿಟ್ಟಿದೆ. ಮತ್ತೆ ನಿಮ್ಗೆ ಲೈವಿಗೆ ಬರ್ತೀನಿ. ಇದು ನೋಡಿ ನೋಡಿ ದಾಟ್ಕೊಂಡು ಹೋಗ್ಲಿಕ್ಕೆ ಭಯ ಆಗುವಂಥದ್ದು ಸನ್ನಿವೇಶ ಇದು. ಆದರೆ ಇವಾಗ ಒಂದು 50% ಅಷ್ಟೇ. ನಿನ್ನೆ ರಾತ್ರಿ ಬಿದ್ದಿರೋ ಮಳೆಗೆ ಇದ್ರಕ್ಕಿಂತ ಫುಲ್ ನೀರಿತ್ತು. ಇದು ನೋಡಿ, ಇಲ್ಲಿ ಏನು ಇದೆಲ್ಲ ಕಸಗಳೆಲ್ಲ ಬಂದಿದ್ದಿಲ್ಲ, ಇದೆಲ್ಲ ನೈಟ್ ಬಂದಿದ್ದು, ಇಲ್ಲಿ ಬಂದಿರೋದು ನೀರಲ್ಲಿ. ಇದಕ್ಕೆ ಎಲ್ಲ ಬೆಟ್ಟದಿಂದ ತೊಳ್ಕೊಂಡ್ ಬಂದಿರೋದು ಇದು. ನೋಡಿ, ಇಲ್ಲಿ ಮೊಬೈಲ್ ಕ್ಯಾಮ್ರಾದಲ್ಲಿ ನಿಮಗೆ ಅಷ್ಟೊಂದೇನು ಕಾಣೋದಿಲ್ಲ, ಬಟ್ ಇಲ್ಲಿ ಕಾಲಿಟ್ರೆ ಕಾಲೇ ಕೊಚ್ಕೊಂಡು ಹೋಗ್ತಾ ಇದೆ ನೋಡಿ. ಈ ಗೋಡೆ ಇದೆಯಲ್ಲ, ಈ ಗೋಡೆ ಫೌಂಡೇಶನ್ಗೆ ನೀರು ಹೊಡೆಯೋದು. ಹಂಗೆ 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 ಬೀಳ್ತಾ ಬೀಳ್ತಾ ಕೊಚ್ಕೊಂಡು ಹೋಗ್ತಾ. ಅಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಅದು ಕೊಚ್ಕೊಂಡು ಬಂದು ಅಲ್ಲಿ ಗೋಡೆನೇ ಬಿದ್ದೋಗ್ಬಿಟ್ಟಿದೆ. ಇಲ್ಲಿ ಸ್ವಲ್ಪ ಮುಂದ್ಗಡೆ ಹೋದ್ರೆ ಸ್ವಲ್ಪ ಗುಡ್ಡ ಇದೆ, ಅಲ್ಲಿ ಆರಾಮ್ಸೆ ನೀವು ಇದು ಮಾಡ್ಕೋಬೋದು, ಏನೋ ನಡ್ಕೊಂಡು ಹೋಗ್ಬೋದು. ಆ ರೋಡಲ್ಲಿ ಹೋಗ್ತದೆ, ಬಟ್ ಹೆವಿ ಗಾಡಿಗಳೆಲ್ಲ ಓಡಾಡೋದಿಲ್ಲ, ಯಾಕಂತಂದ್ರೆ ಹೂತು ಬೀಳ್ತದೆ. ಇಲ್ಲಿ ನೋಡಿ, ಎಲ್ಲ ಮಳೆ ಬಂದ್ಬಿಟ್ಟು ಕೊಚ್ಕೊಂಡ್ಬಿಟ್ಟಿದೆ.
ನೋಡಿ, ಫುಲ್ ನೀರೇ ನೀರು ಇಲ್ಲಿ. ಇದು ಸಂಪೂರ್ಣವಾಗಿ ಉತ್ತರ ಕನ್ನಡದ ಒಂದು ಸಣ್ಣ ಚಿತ್ರಣ ಇದು. ಇದು 0.1% ಇಲ್ಲ ನಾನು ನಿಮ್ಗೆ ತೋರಿಸಿರೋದು. ಇದಕ್ಕಿಂತ ದೊಡ್ಡ ದೊಡ್ಡದಿದ್ದಾವೆ, ಮತ್ತೆ ತೋರಿಸ್ತೇನೆ ನಿಮಗೆ. ಸದ್ಯಕ್ಕೆ ಬಾಯ್.